ಕೆರೆಗಳಿಗೆಲ್ಲ ನೀರ್ ಬಿಟ್ಟು ನಮ್ಗೆ ಈಗ ಬೋರ್ವೆಲ್ ಅಲ್ಲಿ ನೀರು ಸಮಸ್ಯೆನೇ ಇಲ್ಲ. ಎಲ್ಲ ನಮ್ಮ ತೋಟಗಳಲ್ಲಿ ಎಲ್ಲದ್ರಲ್ಲೂ ಈಗ ಬೋರ್ವೆಲ್ ತುಂಬಾ ವಾಟರ್ಸ್ ಇದೆ. ನಮ್ಗೇನ್ ಪ್ರಾಬ್ಲಮ್ ನೀರಿನ ಸಮಸ್ಯೆನೇ ಇಲ್ಲ. ಇವ್ರು ಬಂದಾದ್ಮೇಲೆನೆ ನಮ್ಗಿದೆಲ್ಲ ಇಷ್ಟು ಡೆವಲಪ್ಮೆಂಟ್ಸ್ ಕಂಡಿದ್ದು. ಸೊ ನಮ್ಗೆ again we have Sudhakar sir.
We want Sudhakar sir.
ಅಮ್ಮ, ನೀವು ಇಷ್ಟೊಂದು ಹತ್ಕೊಂಡು ಹೇಳ್ಬೇಕಾದ್ರೆ.
ನಿಜ, ಅವರು ಅಷ್ಟು ಹೆಲ್ಪ್ ಮಾಡಿದ್ದಾರೆ. ನಮ್ಮ ಸಂಘಗಳು 14 ಸಂಘ ಇದೆ, ಎಲ್ಲಕ್ಕೂ ಹೆಲ್ಪ್ ಮಾಡಿದ್ದಾರೆ. ನನ್ನಿಂದ ನನ್ನ ಪರವಾಗಿ ಏನಕ್ಕೂ ಇಲ್ಲ ಅಂದಿಲ್ಲ ಅವರು. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೊಂದಕ್ಕೆ ಅಂತಲ್ಲ, ಎಲ್ಲದಕ್ಕೂ ಮಾಡಿದ್ದಾರೆ ನಮ್ಮೂರಲ್ಲಿ. ಇದ್ದಾರೆ. ನಮ್ಗೆ ಅವರು ಅಂದ್ರೆ ಅಷ್ಟು ಅಭಿಪ್ರಾಯ. ಅವ್ರು ಬರಲೇಬೇಕು, ಅವರು ಒಂದು ದೇವರು ಅಂತ ನಾನು ಕೇಳ್ರಿ. ಇವರು ಎಲ್ಲರೂ ಅಷ್ಟೇ. ನಾವು ಜೀವ ಮಾಡಿದ್ರು ಸಹ
ಅಲ್ಲ, ಒಳ್ಳೆ ಕೆಲಸ ಯಾರು ಮಾಡ್ತಾರೋ ಅವ್ರ ಬಗ್ಗೆ ಎಲ್ರಿಗೊಂದು ರೆಸ್ಪೆಕ್ಟ್ ಇದ್ದೇ ಇರುತ್ತಲ್ವಾ?
ಅಷ್ಟು ಯಾವ ಒಂದು ದಿವಸ ಎಲ್ಲೇ ಇರ್ಲಿ ಹಿಂಗನ್ಬಿಟ್ಟು ನಾನು ಮಾತಾಡಿರೋರು ಅವರು. ಅಷ್ಟು ಅಭಿಪ್ರಾಯ, ತುಂಬಾ ಅಭಿಪ್ರಾಯ ಅವ್ರಿಗೆ.